ಈಗಾಗಲೇ ಮುಸ್ಲಿಂ ಬಂಧುಗಳಿಗೆ 4% ರಿಸರ್ವೇಶನ್ ಹಿಂದೆ ಇತ್ತು. ಅದು ಯಾವುದೇ ಕಾರಣಕ್ಕೂ ಧಾರ್ಮಿಕ ಮೀಸಲಾತಿಯನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಂಡರ್ the constitution ಯಾವುದೇ ಧಾರ್ಮಿಕ ಮೀಸಲಾತಿ ಕೊಡುವಂತಿಲ್ಲ. ಆ ರೀತಿ ಧಾರ್ಮಿಕ ಮೀಸಲಾತಿ ಕೊಟ್ರೆ ಅದು ಸಂವಿಧಾನಕ್ಕೆ ವಿರುದ್ಧವಾದ ನಡೆಯಾಗತ್ತೆ. ಆ ಕಾರಣದಿಂದ ಧಾರ್ಮಿಕ ಮೀಸಲಾತಿ ಕೊಡಬಾರದು ಅನ್ನೋ ಕಾರಣದಿಂದ ಬಸವರಾಜ ಬೊಮ್ಮಾಯಿಯವರು ಇದ್ದ ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಆ ಧಾರ್ಮಿಕ ಮೀಸಲಾತಿಯನ್ನ ಹಿಂದಕ್ಕೆ ಪಡೆಯಲಾಗಿತ್ತು. ಆದರೆ Congress ನವರು ನಾವು ಬಂದ ಮೇಲೆ ನಾವು ಮತ್ತೆ ಧಾರ್ಮಿಕ ಮೀಸಲಾತಿಯನ್ನ ಕೊಡ್ತೇವೆ ಅಂತಕ್ಕಂಥ ಘೋಷಣೆಯನ್ನು ಕೂಡ ಮಾಡಿದ್ರು. ಈಗ ಆ ಕಾರಣದಿಂದಲೇ ಒಂದೊಂದಾಗಿ ಅವರೀಗ ಕಾಂಟ್ರಾಕ್ಟ್ ಗುತ್ತಿಗೆಯಲ್ಲಿ 4% ಮೀಸಲಾತಿಯನ್ನ ಅವರು ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರ ಆಗತ್ತೆ, ಸಂವಿಧಾನ ವಿರೋಧಿ ಆಗತ್ತೆ. ಈವನ್ ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಇದಕ್ಕೆ ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ವಿರೋಧಿಸ್ತೇವೆ. ಸದನದ ಒಳಗೂ ಹೊರಗೂ ಕೂಡ ಹೋರಾಟವನ್ನ ನಾವು ಮಾಡೇ ಮಾಡ್ತೇವೆ.
ಸರ್, DK Shivakumar ಹೇಳ್ತಕ್ಕಂಥದ್ದು ಅಲ್ಲಿ ಬರೀ ಮುಸ್ಲಿಮರು ಅಷ್ಟೇ ಬರಲ್ಲ, ಬೇರೆ ಬೇರೆ ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ.
ನೋಡಿ, ಅವರನ್ನ ನೆಪಕ್ಕೆ ಜೊತೆಯಲ್ಲಿ ಸೇರಿಸಿದಂಗೆ ಮಾಡಿದ್ದಾರೆ. ಅವರ ಘೋಷಣೆ ಇದ್ದಿದ್ದು 4% ರಿಸರ್ವೇಶನ್. ಯಾಕಂಗಾದ್ರೆ ಅವ್ರಿಗೆ ಮೊದಲು ನೀವು 4% ಇದ್ದಿದ್ದನ್ನ ತೆಗೆದಿದ್ದು ನಾವು, ಮತ್ತೆ ಇವರೆಲ್ಲರೂ ಸೇರಿದ ಮೇಲೆ 4% ಯಾಕಿದೆ ಅಂದ್ರೆ ಅವರ ಉದ್ದೇಶ ಮುಸಲ್ಮಾನ್ ಬಂಧುಗಳಿಗೆ ಕೊಡಬೇಕು ಅನ್ನೋದೇ. ಅಂದ್ರೆ ಇವತ್ತು ಏನಾಗಿದೆ, ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ ಇದು ದೇಶ ವಿರೋಧ ನೀತಿ. ಇವತ್ತು ನೀವು ನೋಡಿದರೆ ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕೆಗಳಲ್ಲಿ ರಾರಾಜಿಸ್ತಾ ಇದೆ. ನಾವು ಈಗಾಗಲೇ ವೆಸ್ಟ್ ಬೆಂಗಾಲ್ನಲ್ಲಿ 41% ಆಗಿಬಿಟ್ಟಿದ್ದೇವೆ. ನಮಗೆ ಯಾರ ಇದು ಬೇಕಾಗಿಲ್ಲ, ಹಂಗೂ ಬೇಕಾಗಿಲ್ಲ. ಈಗ ನಾವು ಚುನಾವಣೆಗೆ ನಾವೇ ಸ್ಪರ್ಧೆ ಮಾಡ್ತೇವೆ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ. ಆವತ್ತು ಈ ದೇಶ ವಿಭಜನೆ ಆಗಿದೆ. ಈಗ 2047ಕ್ಕೆ 100 ವರ್ಷ ತುಂಬಿದಾಗ ನಾವು ಭಾರತವನ್ನ ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡ್ತೇವೆ. ಯಾರು ಹೇಳ್ತಾ ಇರೋದು ಇದು? ಆ ಕಾರಣದಿಂದ ಇದು ಓಲೈಕೆ ರಾಜಕಾರಣಕ್ಕಾಗಿ, ವೋಟ್ ಬ್ಯಾಂಕ್ ಅನ್ನ ನೀವು ಯಥಾಸ್ಥಿತಿ ಉಳಿಸ್ಕೊಳ್ಳಿಕ್ಕಾಗಿ ನೀವು ಈ ಅಪೀಸ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದಿದೆಯಲ್ಲ, ಇದು ದೇಶವನ್ನ ಒಂದು ಕೆಡಿಸ್ತಕ್ಕಂಥ ಕೆಲಸ. ನಾನು ಈಗಲೂ ಹೇಳ್ತೇನೆ, ನಾನು ಮುಸಲ್ಮಾನ್ ಬಂಧುಗಳಿಂದಲೇ ಈ ದೇಶಕ್ಕೆ ಗಂಡಾಂತರ ಇದೆ ಅಂತ ಹೇಳೋದಿಲ್ಲ ನಾನು. ಆದ್ರೆ ಮುಸ್ಲಿಂ ಮನಸ್ಥಿತಿ ಇರ್ತಕ್ಕಂಥ ಆ ಮುಸ್ಲಿಂ ಜೊತೆಯಲ್ಲೇ ಇದ್ದು ಮುಸ್ಲಿಂ ಮನಸ್ಥಿತಿಯನ್ನ ಇಟ್ಕೊಂಡಿರ್ತಕ್ಕಂಥ ಹಿಂದೂಗಳಿಂದ ಈ ದೇಶಕ್ಕೆ ಗಂಡಾಂತರ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಬಿಡದಿಯ ಒಂದು ಕಂಪನಿಯಲ್ಲಿ ದೇಶ ವಿರೋಧಿ ಘೋಷಣೆಯನ್ನು ಬರೆಯಲಾಗಿದೆ, ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ರೀತಿ ಪದೇ ಪದೇ ಆಗ್ತಾ ಇರುತ್ತೆ, ಯಾಕೆ ಸರ್ ಈಗ?
ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಇಂಥ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಈ ಸರ್ಕಾರ ಕೆಲವರ ಓಲೈಕೆಗೆ ನಿಂತ ಮೇಲೆ ಅವರಿಗೆ ತನ್ನದೇ ಆದ ಶಕ್ತಿ ಬಂದಿದೆ. ಅದನ್ನ ಉಪಯೋಗ ಮಾಡಿಕೊಂಡು ನಮ್ಮನ್ನ ಬೇರೆಯವರು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಕಾರಣದಿಂದ ನಾವು ಏನು ಬೇಕಾದರೂ ಮಾಡಬಹುದು ಅಂತಕ್ಕಂಥ ಮನಸ್ಥಿತಿ ಬಂದ ಮೇಲೆ ಇಂಥ ಚಟುವಟಿಕೆಗಳು ಸಹಜವಾಗಿ ನಡೆಯುತ್ತವೆ. ಇದಕ್ಕೆ ನಮ್ಮ ಪಕ್ಷ ಯಾವತ್ತೂ ಕೂಡ ಸೊಪ್ಪು ಹಾಕೋದಿಲ್ಲ. ಅದನ್ನ ನಮ್ಮ ಅಧಿಕಾರ ಬಂದಾಗ ಯಾರನ್ನ ಎಲ್ಲಿಗೆ ತದಬದಿಗೆ ಇಡಬೇಕು ಅಂತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೇವೆ. ಈ ಸರ್ಕಾರ ಇವತ್ತು ದೇಶವನ್ನ ಕಾಪಾಡಬೇಕು, ರಾಜ್ಯವನ್ನ ಕಾಪಾಡಬೇಕು, ಬಡವರನ್ನ ಕಾಪಾಡಬೇಕು, ಈ ಬಿಟ್ಟು ನಮ್ಮ ಕಾರ್ಯಕರ್ತರನ್ನು ಕಾಪಾಡ್ಕೊಳ್ಬೇಕು. ಅವರಿಗೆ ಲೂಟಿ ಹೊಡೆದಾದ್ರೂ ಅವರ ಜೋಬು ತುಂಬಿಸ್ಬೇಕು. ಪರಿಶಿಷ್ಟ ಜಾತಿ ವರ್ಗಗಳು ನಾಶವಾದರೂ ಸರಿ ನಮ್ಮ ಕಾರ್ಯಕರ್ತರು ಸರಿಯಾಗಿರ್ಬೇಕು, ಸರಿ ಇಟ್ಕೋಬೇಕು. ನಾವು ನಮ್ಮ ವೋಟ್ ಬ್ಯಾಂಕ್ ಅನ್ನ ನಾವು ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಬೇಕು. ಈ ರೀತಿಯ ಕೆಟ್ಟ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿರ್ತಕ್ಕಂಥ Congress ಪಕ್ಷ ಈ ದೇಶಕ್ಕೆ ಗಂಡಾಂತರವನ್ನ ತರ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಒಳ ಮೀಸಲಾತಿ ವಿಚಾರವಾಗಿ ಬಿಜೆಪಿ ನಿಲುವು ಏನು ಅಂತ ಸರ್?
ನಮ್ಮ ನಿಲುವು ಸ್ಪಷ್ಟ. ಒಳ ಮೀಸಲಾತಿ ಆ ಜನಾಂಗಗಳಿಗೆ ಬಹುದಿನಗಳ ಹೋರಾಟದ ಕಾರಣದಿಂದಾಗಿ ನಮ್ಮ ಸರ್ಕಾರ ಇದ್ದಾಗ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಿದ್ದೇವೆ. ಘೋಷಣೆ ಮಾಡಿದಾಗ ರಾಜ್ಯ ಸರ್ಕಾರವೇ ತಾನಾಗೇ ಕೊಡ್ತಕ್ಕಂಥ ಪದ್ಧತಿ ಆ ಕಾಲದಲ್ಲಿ ಇರಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ವಿ. ಅದೇ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಒಂದು ಕೇಸ್ ಇದ್ದಿದ್ರಿಂದ ತೀರ್ಮಾನಗಳಾಗಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂದು ಈಗಾಗಲೇ 6 ತಿಂಗಳಾಗ್ತಾ ಇದೆ. ಈಗಾಗಲೇ ತೆಲಂಗಾಣ ಸರ್ಕಾರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿದೆ. karnataka ದಲ್ಲಿ ಮಾಡಲಿಕ್ಕೆ ಅವ್ರಿಗೇನು ತೊಡಕೇನಾಗಿದೆ, ತೊಂದರೆ ಏನಾಗಿದೆ? ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು. ಬೀದಿ ಬೀದಿಯಲ್ಲಿ ಈಗಾಗಲೇ ರಂಪ ಆಗ್ತಾ ಇದೆ, ಹೋರಾಟಗಳು ಪ್ರಾರಂಭ ಆಗಿದೆ. ನಾನು ಕೂಡ ಈಗ ತುಮಕೂರಿಗೆ ಹೊರಟಿದ್ದೇನೆ. ಅಲ್ಲಿ ಚಿತ್ರದುರ್ಗದಿಂದ ಒಂದು ಪಾದಯಾತ್ರೆ ಬರ್ತಿದ್ದಾರೆ ಜನ. ಅವರಿಗೆ ಇವತ್ತು ನಾವು ಬೆಂಬಲ ಸೂಚಿಸಿ ನಾನು ಅದಕ್ಕೆ ಹೋಗ್ತಿದ್ದೀನಿ. ಒಳ ಮೀಸಲಾತಿ ಆಗ್ಲೇಬೇಕು. ಯಾಕೆಂತಂದ್ರೆ ಯಾರಿಗೆ ಅನ್ಯಾಯ ಆಗಿದೆಯೋ, ಅವರು ಹೋರಾಟ ಮಾಡ್ತಕ್ಕಂಥದ್ದು, ಬೇಡಿಕೆ ಇಡ್ತಕ್ಕಂಥದ್ದು ಸಹಜವಾದ ವಿಚಾರ. ಆ ಕಾರಣದಿಂದ ಈಗ ಅವರು ಮಾಡ್ತಾ ಇದ್ದಾರೆ. ನಾವು ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದೇವೆ. ಈ ಸರ್ಕಾರ ಬೇಗ ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ. ಈಗಾಗಲೇ ಮುಸ್ಲಿಂ ಬಂಧುಗಳಿಗೆ 4% ರಿಸರ್ವೇಶನ್ ಹಿಂದೆ ಇತ್ತು. ಅದು ಯಾವುದೇ ಕಾರಣಕ್ಕೂ ಧಾರ್ಮಿಕ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಂಡರ್ the constitution ಯಾವುದೇ ಧಾರ್ಮಿಕ ಮೀಸಲಾತಿ ಕೊಡುವಂತಿಲ್ಲ. ಆ ರೀತಿ ಧಾರ್ಮಿಕ ಮೀಸಲಾತಿ ಕೊಟ್ರೆ ಅದು ಸಂವಿಧಾನಕ್ಕೆ ವಿರುದ್ಧವಾದ ನಡೆಯಾಗತ್ತೆ. ಆ ಕಾರಣದಿಂದ ಧಾರ್ಮಿಕ ಮೀಸಲಾತಿ ಕೊಡಬಾರದು ಅನ್ನೋ ಕಾರಣದಿಂದ ಬಸವರಾಜ ಬೊಮ್ಮಾಯಿಯವರು ಇದ್ದ ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಆ ಧಾರ್ಮಿಕ ಮೀಸಲಾತಿಯನ್ನ ಹಿಂದಕ್ಕೆ ಪಡೆಯಲಾಗಿತ್ತು. ಆದರೆ Congress ನವರು ನಾವು ಬಂದ ಮೇಲೆ ನಾವು ಮತ್ತೆ ಧಾರ್ಮಿಕ ಮೀಸಲಾತಿಯನ್ನ ಕೊಡ್ತೇವೆ ಅಂತಕ್ಕಂಥ ಘೋಷಣೆಯನ್ನು ಕೂಡ ಮಾಡಿದ್ರು. ಈಗ ಆ ಕಾರಣದಿಂದಲೇ ಒಂದೊಂದಾಗಿ ಅವರೀಗ ಕಾಂಟ್ರಾಕ್ಟ್ ಗುತ್ತಿಗೆಯಲ್ಲಿ 4% ಮೀಸಲಾತಿಯನ್ನ ಅವರು ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರ ಆಗತ್ತೆ, ಸಂವಿಧಾನ ವಿರೋಧಿ ಆಗತ್ತೆ. ಈವನ್ ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಇದಕ್ಕೆ ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ವಿರೋಧಿಸ್ತೇವೆ. ಸದನದ ಒಳಗೂ ಹೊರಗೂ ಕೂಡ ಹೋರಾಟವನ್ನ ನಾವು ಮಾಡೇ ಮಾಡ್ತೇವೆ.
ಸರ್, DK Shivakumar ಹೇಳ್ತಕ್ಕಂಥದ್ದು ಅಲ್ಲಿ ಬರೀ ಮುಸ್ಲಿಮರು ಅಷ್ಟೇ ಬರಲ್ಲ, ಬೇರೆ ಬೇರೆ ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ.
ಅಲ್ಪಸಂಖ್ಯಾತರು ಮಾಡಿದೀವಿ.
ನೋಡಿ, ಅವರನ್ನ ನೆಪಕ್ಕೆ ಜೊತೆಯಲ್ಲಿ ಸೇರಿಸಿದಂಗೆ ಮಾಡಿದ್ದಾರೆ. ಅವರ ಘೋಷಣೆ ಇದ್ದಿದ್ದು 4% ರಿಸರ್ವೇಶನ್. ಯಾಕಂಗಾದ್ರೆ ಅವ್ರಿಗೆ ಮೊದಲು ನೀವು 4% ಇದ್ದಿದ್ದನ್ನ ತೆಗೆದಿದ್ದು ನಾವು, ಮತ್ತೆ ಇವರೆಲ್ಲರೂ ಸೇರಿದ ಮೇಲೆ 4% ಯಾಕಿದೆ ಅಂದ್ರೆ ಅವರ ಉದ್ದೇಶ ಮುಸಲ್ಮಾನ್ ಬಂಧುಗಳಿಗೆ ಕೊಡಬೇಕು ಅನ್ನೋದೇ. ಅಂದ್ರೆ ಇವತ್ತೇನಾಗಿದೆ, ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ ಇದು ದೇಶ ವಿರೋಧ ನೀತಿ. ಇವತ್ತು ನೀವು ನೋಡಿದರೆ ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕೆಗಳಲ್ಲಿ ರಾರಾಜಿಸ್ತಾ ಇದೆ. ನಾವು ಈಗಾಗಲೇ ವೆಸ್ಟ್ ಬೆಂಗಾಲ್ನಲ್ಲಿ 41% ಆಗಿಬಿಟ್ಟಿದ್ದೇವೆ. ನಮಗೆ ಯಾರ ಇದು ಬೇಕಾಗಿಲ್ಲ, ಹಂಗೂ ಬೇಕಾಗಿಲ್ಲ. ಈಗ ನಾವು ಚುನಾವಣೆಗೆ ನಾವೇ ಸ್ಪರ್ಧೆ ಮಾಡ್ತೇವೆ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ. ಆವತ್ತು ಈ ದೇಶ ವಿಭಜನೆ ಆಗಿದೆ. ಈಗ 2047ಕ್ಕೆ 100 ವರ್ಷ ತುಂಬಿದಾಗ ನಾವು ಭಾರತವನ್ನ ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡ್ತೇವೆ. ಯಾರು ಹೇಳ್ತಾ ಇರೋದು ಇದು?
ಆ ಕಾರಣದಿಂದ ಇದು ಓಲೈಕೆ ರಾಜಕಾರಣಕ್ಕಾಗಿ, ವೋಟ್ ಬ್ಯಾಂಕ್ ಅನ್ನ ನೀವು ಯಥಾಸ್ಥಿತಿ ಉಳಿಸ್ಕೊಳ್ಳಿಕ್ಕಾಗಿ ನೀವು ಈ ಅಪೀಸ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದಿದೆಯಲ್ಲ, ಇದು ದೇಶವನ್ನ ಒಂದು ಕೆಡಿಸ್ತಕ್ಕಂಥ ಕೆಲಸ. ನಾನು ಈಗಲೂ ಹೇಳ್ತೇನೆ, ನಾನು ಮುಸಲ್ಮಾನ್ ಬಂಧುಗಳಿಂದಲೇ ಈ ದೇಶಕ್ಕೆ ಗಂಡಾಂತರ ಇದೆ ಅಂತ ಹೇಳೋದಿಲ್ಲ ನಾನು. ಆದ್ರೆ ಮುಸ್ಲಿಂ ಮನಸ್ಥಿತಿ ಇರ್ತಕ್ಕಂಥ ಆ ಮುಸ್ಲಿಂ ಜೊತೆಯಲ್ಲೇ ಇದ್ದು ಮುಸ್ಲಿಂ ಮನಸ್ಥಿತಿಯನ್ನ ಇಟ್ಕೊಂಡಿರ್ತಕ್ಕಂಥ ಹಿಂದೂಗಳಿಂದ ಈ ದೇಶಕ್ಕೆ ಗಂಡಾಂತರ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಬಿಡದಿಯ ಒಂದು ಕಂಪನಿಯಲ್ಲಿ ದೇಶ ವಿರೋಧಿ ಘೋಷಣೆಯನ್ನು ಬರೆಯಲಾಗಿದೆ, ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ರೀತಿ ಪದೇ ಪದೇ ಆಗ್ತಾ ಇರುತ್ತೆ, ಯಾಕೆ ಸರ್ ಈಗ?
ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಇಂಥ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಈ ಸರ್ಕಾರ ಕೆಲವರ ಓಲೈಕೆಗೆ ನಿಂತ ಮೇಲೆ ಅವರಿಗೆ ತನ್ನದೇ ಆದ ಶಕ್ತಿ ಬಂದಿದೆ. ಅದನ್ನ ಉಪಯೋಗ ಮಾಡಿಕೊಂಡು ನಮ್ಮನ್ನ ಬೇರೆಯವರು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಕಾರಣದಿಂದ ನಾವು ಏನು ಬೇಕಾದರೂ ಮಾಡಬಹುದು ಅಂತಕ್ಕಂಥ ಮನಸ್ಥಿತಿ ಬಂದ ಮೇಲೆ ಇಂಥ ಚಟುವಟಿಕೆಗಳು ಸಹಜವಾಗಿ ನಡೆಯುತ್ತವೆ. ಇದಕ್ಕೆ ನಮ್ಮ ಪಕ್ಷ ಯಾವತ್ತೂ ಕೂಡ ಸೊಪ್ಪು ಹಾಕೋದಿಲ್ಲ. ಅದನ್ನ ನಮ್ಮ ಅಧಿಕಾರ ಬಂದಾಗ ಯಾರನ್ನ ಎಲ್ಲಿಗೆ ತದಬದಿಗೆ ಇಡಬೇಕು ಅಂತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೇವೆ. ಈ ಸರ್ಕಾರ ಇವತ್ತು ದೇಶವನ್ನ ಕಾಪಾಡಬೇಕು, ರಾಜ್ಯವನ್ನ ಕಾಪಾಡಬೇಕು, ಬಡವರನ್ನು ಕಾಪಾಡಬೇಕು, ಈ ಬಿಟ್ಟು ನಮ್ಮ ಕಾರ್ಯಕರ್ತರನ್ನು ಕಾಪಾಡ್ಕೊಳ್ಬೇಕು. ಅವರಿಗೆ ಲೂಟಿ ಹೊಡೆದಾದ್ರೂ ಅವರು ಜೋಬು ತುಂಬಿಸ್ಬೇಕು. ಪರಿಶಿಷ್ಟ ಜಾತಿ ವರ್ಗಗಳು ನಾಶವಾದರೂ ಸರಿ ನಮ್ಮ ಕಾರ್ಯಕರ್ತರು ಸರಿಯಾಗಿರ್ಬೇಕು, ಸರಿ ಇಟ್ಕೋಬೇಕು. ನಾವು ನಮ್ಮ ವೋಟ್ ಬ್ಯಾಂಕ್ ಅನ್ನ ನಾವು ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಬೇಕು. ಈ ರೀತಿಯ ಕೆಟ್ಟ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿರ್ತಕ್ಕಂಥ Congress ಪಕ್ಷ ಈ ದೇಶಕ್ಕೆ ಗಂಡಾಂತರವನ್ನ ತರ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಒಳ ಮೀಸಲಾತಿ ವಿಚಾರವಾಗಿ ಬಿಜೆಪಿ ನಿಲುವು ಏನು ಅಂತ ಸರ್?
ನಮ್ಮ ನಿಲುವು ಸ್ಪಷ್ಟ. ಒಳ ಮೀಸಲಾತಿ ಆ ಜನಾಂಗಗಳಿಗೆ ಬಹುದಿನಗಳ ಹೋರಾಟದ ಕಾರಣದಿಂದಾಗಿ ನಮ್ಮ ಸರ್ಕಾರ ಇದ್ದಾಗ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಿದ್ದೇವೆ. ಘೋಷಣೆ ಮಾಡಿದಾಗ ರಾಜ್ಯ ಸರ್ಕಾರವೇ ತಾನಾಗೇ ಕೊಡ್ತಕ್ಕಂಥ ಪದ್ಧತಿ ಆ ಕಾಲದಲ್ಲಿ ಇರಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ವಿ. ಅದೇ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಒಂದು ಕೇಸ್ ಇದ್ದಿದ್ರಿಂದ ತೀರ್ಮಾನಗಳಾಗಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂದು ಈಗಾಗಲೇ 6 ತಿಂಗಳಾಗ್ತಾ ಇದೆ. ಈಗಾಗಲೇ ತೆಲಂಗಾಣ ಸರ್ಕಾರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿದೆ. karnataka ದಲ್ಲಿ ಮಾಡಲಿಕ್ಕೆ ಅವ್ರಿಗೇನು ತೊಡಕೇನಾಗಿದೆ, ತೊಂದರೆ ಏನಾಗಿದೆ? ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು. ಬೀದಿ ಬೀದಿಯಲ್ಲಿ ಈಗಾಗಲೇ ರಂಪ ಆಗ್ತಾ ಇದೆ, ಹೋರಾಟಗಳು ಪ್ರಾರಂಭ ಆಗಿದೆ. ನಾನು ಕೂಡ ಈಗ ತುಮಕೂರಿಗೆ ಹೊರಟಿದ್ದೇನೆ. ಅಲ್ಲಿ ಚಿತ್ರದುರ್ಗದಿಂದ ಒಂದು ಪಾದಯಾತ್ರೆ ಬರ್ತಿದ್ದಾರೆ ಜನ. ಅವರಿಗೆ ಇವತ್ತು ನಾವು ಬೆಂಬಲ ಸೂಚಿಸಿ ನಾನು ಅದಕ್ಕೆ ಹೋಗ್ತಿದ್ದೀನಿ. ಒಳ ಮೀಸಲಾತಿ ಆಗ್ಲೇಬೇಕು. ಯಾಕೆಂತಂದ್ರೆ ಯಾರಿಗೆ ಅನ್ಯಾಯ ಆಗಿದೆಯೋ ಅವರು ಹೋರಾಟ ಮಾಡ್ತಕ್ಕಂಥದ್ದು, ಬೇಡಿಕೆ ಇಡ್ತಕ್ಕಂಥದ್ದು ಸಹಜವಾದ ವಿಚಾರ. ಆ ಕಾರಣದಿಂದ ಈಗ ಅವರು ಮಾಡ್ತಾ ಇದ್ದಾರೆ. ನಾವು ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಈ ಸರ್ಕಾರ ಬೇಗ ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ.